ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಿವತ್ತು ಎಲ್ಲಿ ಹೋಗಿದ್ವಿ ಗೊತ್ತಾ? ಶಿವಮೊಗ್ಗದ ಫ್ರೀಡಮ್ ಪಾರ್ಕಿಗೆ ಹೋಗಿದ್ವಿ. ಅಲ್ಲಿ ಏನಿತ್ತು ಅಂದರೆ, ಯಾವ ಕಾರ್ಯಕ್ರಮ ಮಾಡಿದರು ಅಂದರೆ, ಮಲೆನಾಡ ಕರಕುಶಲ ಉತ್ಸವ ಮತ್ತು ಫಲಪುಷ್ಪ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಿದರು. ಇದನ್ನು ಯಾರು ಮಾಡಿದರು ಅಂತಂದರೆ, ಹೂಗಳನ್ನು ಮತ್ತು ಕೃಷಿಗಳನ್ನು ಮತ್ತು ರೈತರಿಗೋಸ್ಕರ ಈ ಪ್ರದರ್ಶನವನ್ನು ಮಾಡಿದರು, ಫಲಪುಷ್ಪವನ್ನು ಮಾಡಿದರು. ಈ ಉತ್ಸವದಲ್ಲಿ ತುಂಬಾ ವೆರೈಟಿಯಾದ ಹೂಗಳನ್ನು ಇವರು ಕುವೆಂಪು ಮನೆಗಾಗಲಿ ಹಂಪಿಗಾಗಲಿ ತುಂಬಾ ವೆರೈಟಿ ಹೂಗಳನ್ನು ಯೂಸ್ ಮಾಡಿದರು. ಎಷ್ಟು ವೆರೈಟಿ ಹೂಗಳನ್ನು ಯೂಸ್ ಮಾಡಿದರು ಅಂದರೆ, ನಾಲ್ಕು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ಥರದ ಹೂಗಳನ್ನು ಇವರು ಯೂಸ್ ಮಾಡಿದರು ಇದನ್ನು ಕುವೆಂಪು ಅವರ ಮನೆ ನಿರ್ಮಾಣ ಮಾಡೋಕ್ಕೆ. ಹೂಗಳಿಂದಲೇ ಕುವೆಂಪು ಅವ್ರ ಮನೆಯನ್ನು ತುಂಬ ಸುಂದರವಾಗಿ ಅಲಂಕಾರ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಮಸ್ತಾಗಿ ಮಾಡಿದರು. ಹಾಗೆ ಅಲ್ಲಿ ಬಂದಿರುವಂಥ ಎಲ್ಲ ಕಲಾವಿದರಾಗಲಿ ಮತ್ತು ಹೂಗಳಾಗಲಿ, ರೈತರ ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ತುಂಬಾ ತರಹದ ಎಲ್ಲ ಸ್ಟಾಲ್ಗಳನ್ನು ಹಾಕಿದ್ರು. ಮತ್ತು ಎಲ್ಲ ಥರ ತರಕಾರಿ, ಹಣ್ಣಾಗಲಿ ಎಲ್ಲ ಥರ ಮಾಡಿದರು. ಅದರಲ್ಲಿ ಕುವೆಂಪು ಅವ್ರ ಮನೆ ಮಾತ್ರ ಹೂಗಳಿಂದ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಹಂಪಿ ಆಗಲಿ ಇದಾಗಲಿ ಎಲ್ಲ ಚೆನ್ನಾಗಿ ಮಾಡಿದರು. ಮತ್ತು ಅಲ್ಲಿ ಇನ್ನೊಂದು ಆಕರ್ಷಣವಾಗಿದ್ದಂದರೆ ಡ್ರಾಯಿಂಗ್ ಆಗಲಿ ಮತ್ತು ಪೇಂಟಿಂಗ್ಸ್ ಆಗಲಿ ತುಂಬಾ ಚೆನ್ನಾಗಿ ಮಾಡಿದರು. ಒಂದಕ್ಕಿಂತ ಒಂದು ತುಂಬಾ ಸುಂದರವಾಗಿದ್ದು ಅದನ್ನು ನೋಡ್ತಾ ನಿಂತರೆ ಅಷ್ಟು ನಂಗೆ ಪೇಂಟಿಂಗ್ ಅಂದರೆ ತುಂಬ ಸಖತ್ ಇಷ್ಟ. ಸೊ ಅವನುಗಳನ್ನು ನೋಡ್ಕೋತ ನಿಂತಿದ್ವಿ. ಒಂದರಿಂದ ಒಂದು ತುಂಬಾ ಸುಂದರವಾಗಿ ಮಾಡಿದರು. ಸೊ ಅದನ್ನು ನೋಡ್ತಾ ಇದ್ವಿ. ಹಾಗೆ ಅಲ್ಲಿ ಒಬ್ಬರು ಪೇಂಟಿಂಗ್ ಅಲ್ಲೇ ಡ್ರಾಯಿಂಗ್ ಬಿಡಿಸ್ತಾ ಇದ್ದರು, ಅದನ್ನ ನೋಡ್ತಾ ನಿಂತಿದ್ವಿ. ನೀವೇ ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ಅಂತೇಳಿ. ಈ ಕಾರ್ಯಕ್ರಮವನ್ನು ಅವರು ಮೂರು ದಿನ ಮಾಡಿದರು. ಈ ಕಾರ್ಯಕ್ರಮನ ಯಾವ ಉದ್ದೇಶ ಸಂಬಂಧ ಮಾಡಿದರು ಅಂದರೆ, ಗಣರಾಜ್ಯೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಿರ್ಮಾಣ ಮಾಡಿದರು ಅವರು. ಹಾಗೆ ಕುವೆಂಪು ಅವರ ಪುಸ್ತಕವಾಗಲಿ, ಎಲ್ಲ ಕವಿಗಳ ಪುಸ್ತಕ ಆಗಲಿ, ತುಂಬಾ ಥರದ ಪುಸ್ತಕಗಳು ಅಲ್ಲಿ ಬಂದಿದ್ವು. ಹಾಗೆ ಕುವೆಂಪು ಅವ್ರ ಮನೆ ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದರು. ಆ್ಯಕ್ಚುಲಿ ಇದು ಫೋನಲ್ಲಿ ನೋಡಿದರೆ ಅಷ್ಟು ಇದು ಕೊ ಜಸ್ಟಿಸ್ ಕೊಡಲ್ಲ, ರಿಯಲಾಗಿ ನೋಡೋಕ್ಕೆ ತುಂಬಾ ಸುಂದರವಾಗಿತ್ತು. ಮತ್ತು ಅಲ್ಲಿ ಸ್ಮೆಲ್, ಹೂವಿನ ಸ್ಮೆಲ್ ಆಗಲಿ, ಸೇವಂತಿ ಸ್ಮೆಲ್ ಆಗಲಿ, ಎಲ್ಲ ಅದು ಫುಲ್ ರೂಮೆಲ್ಲ ಫುಲ್ಲು ಸ್ಮೆಲ್ ಆಗಿತ್ತು, ಹೂವಿನ ಸ್ಮೆಲ್ಲಿಂದನೇ ತುಂಬಿತ್ತು. ಇದನ್ನು ಗಣರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಿದ್ದರು. ಇದನ್ನು ಮೂರು ದಿನಗಳ ಮಾಡಿದರು. ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಮೂರು ದಿನ ಇದನ್ನು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು.
ಸೊ ಇದನ್ನು ಉದ್ಘಾಟನೆ ಮಾಡಿದವರು ಶಿವಮೊಗ್ಗದ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮತ್ತು ಅವರು ತುಂಬಾ ಚೆನ್ನಾಗಿ ಮಾತನ್ನು ಒಂದು ಮಾತನ್ನು ಹೇಳಿದರು. ಏನು ಅಂದರೆ, ಮಲೆನಾಡಿನ ಕಲಾವಿದರು ತಮ್ಮ ಉತ್ಪನ್ನಗಳನ್ನು ಪ್ರದರ್ಶಿಸಲು ಶಾಶ್ವತ ವ್ಯವಸ್ಥೆ ಅಗತ್ಯವನ್ನು ಅವರು ಒತ್ತಿ ಹೇಳಿದರು. ಸ್ಥಳೀಯ ಪ್ರತಿಭೆಗಳು ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಲು ಒಂದು ಸ್ಥಳವನ್ನು ಪಡೆಯಬೇಕು. ಅಂತಹ ಪ್ರತಿಭೆಗಳಿಗಾಗಿ ಸರ್ಕಾರ ಶಾಪಿಂಗ್ ಮಾಲ್ ಅನ್ನು ಸ್ಥಾಪಿಸುತ್ತಾ ಕೆಲಸ ಮಾಡಬೇಕು ಎಂದು ಅವರು ಹೇಳಿದರು. ಆ ಕೆಲಸ ಬೇಗ ಆಗಲಿ ಅಂತ ಹೇಳಿ ನಾವು ಆಶಿಸೋಣ. ಪ್ರದರ್ಶನಕ್ಕೆ ಎಷ್ಟು ಥರದ ಹೂಗಳನ್ನು ಯೂಸ್ ಮಾಡಿದರು ಅಂದರೆ ನಾಲ್ಕು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷಕ್ಕೂ ಹೂಗಳನ್ನು ತರಹದ ಹೂಗಳನ್ನು ಇವರು ಇಲ್ಲಿ ಈ ಕುವೆಂಪು ಮನೆಯನ್ನು ನಿರ್ಮಾಣ ಮಾಡಲು ಬಳಸಿದರು ಎಂದು ಹೇಳ್ತಾ ಇದ್ರು. ನಾವು ಹೋಗಿದ್ದು ಜನವರಿ ಇಪ್ಪತ್ತಾರು ದಿನದಂದು ಹೋಗಿದ್ವಿ. ಸೊ ಅಷ್ಟೊಂದು ಮಂದಿ ಇದ್ದಿದ್ದಿಲ್ಲ, ಸ್ವಲ್ಪ ಕಡಿಮೆ ಇದ್ದರು. ಮೊದಲೇ ದಿನ ಜಾಸ್ತಿ ಜನ ಇದ್ದರು ಅಂತ ಹೇಳ್ತಾ ಇದ್ರು. ಮತ್ತು ಅಲ್ಲಿ ಕಟ್ಟಿಗೆಯಿಂದ ಮಾಡಿರುವಂಥ ವಸ್ತುಗಳು ತುಂಬಾ ಚೆನ್ನಾಗಿ ಬಂದಿದ್ದು. ಹಾಗೆ ಅವ್ನು ನೋಡಿಕೊಂಡು ಅಲ್ಲೆರಡು ಕೀ ಬೆಂಚ್ ಇಷ್ಟ ಆದವು ಅಂತ ಹೇಳಿ ಎರಡು ಕೀ ಬೆಂಚ್ ತೊಗೊಂಡೆ. ಅವು ತುಂಬಾ ಚೆನ್ನಾಗಿದ್ದಾವೆ. ಅಲ್ಲಿ ತುಂಬಾ ಹಲವಾರು ಥರಹಂತಹ ಕಟ್ಟಿಗೆಯಿಂದ ಮಾಡಿರುವ ಗೊಂಬೆಗಳಾಗಲಿ, ಚಿಕ್ಕ ಮಕ್ಕಳ ಆಟಿಕೆ ಸಾಮಾನು ಆಗಲಿ, ಹಾಗೆ ಅಡುಗೆಗೆ ಬೇಕಾಗುವ ಸ್ಪೂನ್ ಆಗಲಿ, ಮತ್ತು ದೊಡ್ಡ ದೊಡ್ಡ ಸೌಟ್ ಆಗಲಿ ತುಂಬಾ ಚೆನ್ನಾಗಿದ್ದವು ಮನೆಗೆ ಯೂಸ್ ಮಾಡೋಕ್ಕೆ. ಹಾಗೆ ಡೆಕೋರೇಷನ್ ಸಾಮಾನು ತುಂಬಾ ಇದ್ದವು. ಅವನ್ನೆಲ್ಲ ಹಾಗೆ ನೋಡಿಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಬಂದ್ವಿ. ನಾ ತೊಗೊಂಡಿದ್ದು ಇವೆರಡು ಕೀ ಬೆಂಚು ತುಂಬಾ ಇಷ್ಟ ಆದವು, ಸಖತ್ತಾಗಿದ್ದಾವೆ. ರೈತರು ಯೂಸ್ ಮಾಡುವಂತಹ ಟ್ರ್ಯಾಕ್ಟರ್ ಆಗಲಿ, ಹೊಲಕ್ಕೆ ಯೂಸ್ ಮಾಡುವಂತಹ ಮತ್ತು ಗಳೆ ಆಗಲಿ, ವಸ್ತುಗಳಾಗಲಿ ತುಂಬಾ ಬಂದಿದ್ವು ಅಲ್ಲಿ. ಹಾಗೆ ನೋಡ್ಕೊಂಡು ಬಂದ್ವಿ. ನಮ್ಮ ಗುಂಡನಿಗೆ ಟ್ರ್ಯಾಕ್ಟರ್ ಅಂದರೆ ತುಂಬಾ ಇಷ್ಟ. ಸೊ ಹಾಗೆ ಅಣ್ಣ ಅವ್ನು ಕುಣಿಸಿ ನೋಡ್ತಾ ಇದ್ದ, ಅವ್ನು ಟ್ರ್ಯಾಕ್ಟರ್ ನೋಡ್ತಾ ಇದ್ದ ಹತ್ಬಿಟ್ಟು. ಹಾಗೆ ಇಲ್ಲಿ ಮಣ್ಣಿಂದ ಮಾಡಿರುವಂಥ ಹ್ಯಾಂಗಿಂಗ್ ಆಗಲಿ ತುಂಬಾ ಚೆನ್ನಾಗಿ ಬಂದಿದ್ವು. ಹಾಗೆ ಮನೆಯಲ್ಲಿ ಹಾಕೋಕ್ಕೆ ತುಂಬಾ ಸುಂದರವಾಗಿ ಕಾಣುತ್ತೆ. ಬಟ್ ಅವರು ತುಂಬಾ ಕಾಸ್ಟ್ಲಿಯಾಗಿ ಹೇಳ್ತಾ ಇದ್ದರು. ಸೊ ಹಾಗೆ ಕೇಳ್ಕೊಂಡ ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಬಂದ್ವಿ. ಒಂದು ಮಣ್ಣಿನ ಐಟಮ್ ಅಂದರೆ ಕೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅವು, ನೋಡೋಕ್ಕಾಗಲಿ ಯೂಸ್ ಮಾಡೋಕ್ಕಾಗಲಿ ಸಖತ್ತಾಗಿರುತ್ತೆ. ನಂಗೆ ಮಣ್ಣಿನ ಆ ಮಣ್ಣಿನ ಐಟಮ್ಗಳಿಗೆ ಅಲ್ಲೇ ಅವರು ಪೇಂಟ್ ಮಾಡಿ ಡೆಕೋರೇಷನ್ ಮಾಡಿ ಕೊಡ್ತಾಯಿದ್ರು. ಅದರ ಮೇಲೆ ಡಿಸೈನ್ ಮಾಡಿ ಕೊಡ್ತಾಯಿದ್ರು ಅಲ್ಲಿ. ಹಾಗೆ ಅವನ್ನ ತುಂಬಾ ಜನ ಖರೀದಿ ಮಾಡ್ತಾಯಿದ್ರು. ಈ ಕಡೆ ಬಂದರೆ ಇಲ್ಲಿ ತುಂಬಾ ತರಹದ ತರಕಾರಿಗಳನ್ನು ಇಟ್ಟಿದ್ರು.
ಹಾಗೆ ಈ ಕಡೆ ಬಂದರೆ ಫಿಶ್ ಅಕ್ವೇರಿಯಂ ಪಕ್ಕದಲ್ಲೇ ಒಂದು ರೇಷ್ಮೆ ಕೃಷಿ ವಸ್ತು ಪ್ರದರ್ಶನವನ್ನು ಮಾಡಿದರು. ಅಲ್ಲಿ ರೇಷ್ಮೆ ಹುಳುಗಳನ್ನು ನೋಡಿದ್ವಿ. ನಾ ಇದುವರೆಗೂ ರೇಷ್ಮೆ ಹುಳುಗಳನ್ನು ನೋಡೇ ಇರಲಿಲ್ಲ, ಸೊ ರಿಯಲಾಗಿ ನೋಡಿರಲಿಲ್ಲ. ಸೊ ನೋಡಿ ತುಂಬಾ ಚೆನ್ನಾಗಿ ಅನಿಸ್ತು. ಅದನ್ನು ಅವು ಮೂಮೆಂಟ್ ಆಗೋದನ್ನು ನೋಡ್ತಾ ಇದ್ದರೆ ಮೈ ಒಂಥರ ಜುಮ್ ಅನ್ನುತ್ತೆ. ಅವನ್ನ ನೋಡ್ತಾ ನಿಂತಿದ್ವಿ. ಹಾಗೆ ನೋಡಿ ಎಷ್ಟು ಚಂದ ಮೂಮೆಂಟ್ ಆಗ್ತಾ ಇದ್ದಾವೆ ಅಂಥೇಳಿ ಅವನ್ನ ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ಅವರು ರೇಷ್ಮೆ ಹುಳಕ್ಕೆ ಯಾವ ಥರ ಸೊಪ್ಪನ್ನು ಹಾಕಬೇಕು ಅದಕ್ಕೆ ಅಂಥೇಳಿ, ಯಾವ ಥರ ಮನೆ ಇರಬೇಕು ಅದಕ್ಕೆ, ಯಾವ ಥರ ಅಂದರೆ ಯಾವ ಥರ ಅದಕ್ಕೆ ಕಟಿಂಗನ್ನು ಕಟ್ಟಬೇಕು ಅಂಥೇಳಿ ಎಲ್ಲ ಇದು ಮಾಡಿ ಹೇಳ್ತಾಯಿದ್ರು. ಸೊ ಅಲ್ಲಿ ರೇಷ್ಮೆ ಹುಳುಗಳಿಂದ ಮಾಡಿರುವಂತಹ ವಸ್ತು ಆಗಲಿ, ಅವ ಹಾರಗಳಾಗಲಿ ಅವನಲ್ಲಿ ಎಲ್ಲ ಪ್ರದರ್ಶನಕ್ಕಿಟ್ಟಿದ್ರು. ಅಲ್ಲಿ ನೋಡಿ ಎಷ್ಟು ಸುಂದರವಾಗಿ ಅಂತ ಹಾರಗಳನ್ನು ಮಾಡಿದ್ದಾರೆ ಅಂಥೇಳಿ. ಸೊ ಹಾಗಿಂದ ಅಲ್ಲಿ ಸುತ್ತಾಡಿಕೊಂಡು ಬಂದ್ವಿ. ಬಿಸಿಲಾಗಿತ್ತು ಅಂಥೇಳಿ ನಮ್ಮ ಗಂಡನಿಗೆ ಎಳ್ನೀರು ಬೇಕಾಗಿತ್ತು. ಅವ್ನಿಗೆ ಹಾದಿಯಲ್ಲಿ ಕಾಟನ್ ಕ್ಯಾಂಡಿ ಒಂದು ಬೇಕಾಗಿತ್ತು. ಅದನ್ನು ತಗೊಂಡು ಎಳ್ನೀರು ತಗೊಂಡು ನೀರು ಕುಡ್ಕೊಂಡು ಮನೆಗೆ ಹೋದ್ವಿ. ಅಷ್ಟೇ ಇವತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ.